ನಮಸ್ಕಾರ ಸ್ನೇಹಿತರೆ, mallayuddha YouTube ಚಾನಲ್ಗೆ ನಿಮ್ಮ ಕನ್ನಡದ ಮಗು ಮಲ್ಲ ಮಲ್ಲು ಬಾಳಿಕೆಯ ಸ್ವಾಗತ ಸುಸ್ವಾಗತ. ಈ ಚಾನಲ್ದ ಮುಖಾಂತರ ಮಲ್ಲಿಗೆ ಮಕರಂದ ಅಂತಕ್ಕಂಥ ಕಾರ್ಯಕ್ರಮವನ್ನು ಕೊಡ್ತಾ ಇರ್ತೀವಿ. ಈ ಕಾರ್ಯಕ್ರಮದಲ್ಲಿ ಪ್ರತಿ ಬಾರಿಯೂ ಕೂಡ ನನ್ನ ಹೊಸ ಹೊಸ ಕವಿತೆಗಳನ್ನು ಹೇಳ್ತಾ ಇರ್ತೀನಿ. ತಾವು ಖುಷಿ ಖುಷಿಯಾಗಿ ಕೇಳಿ ಕೇಳ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಕವಿತೆಯ ಶೀರ್ಷಿಕೆ ಹೆಮ್ಮೆಯ ಪುತ್ರ. ಭಾರತಾಂಬೆ ನಿನಗೆ ನಾನು ಭಾರವಾಗಲಾರೆ ನಮ್ಮ, ಹಾರವಾಗಿ ಹಾರಾಡುವೆ ನಿನ್ನ ಕೊರಳಲ್ಲಿ. ಭಾರತಾಂಬೆ ನಿನಗೆ ನಾನು ಭಾರವಾಗಲಾರೆ ನಮ್ಮ, ಹಾರವಾಗಿ ಹಾರಾಡುವೆ ನಿನ್ನ ಕೊರಳಲ್ಲಿ. ಅಮ್ಮ ನಿನ್ನ ಆನೆ ಇತ್ತು ಹಮ್ಮಿನಿಂದ ಹೇಳುವೆ, ಅಮ್ಮ ನಿನ್ನ ಆನೆ ಇತ್ತು ಹಮ್ಮಿನಿಂದ ಹೇಳುವೆ, ಸುಮ್ಮ ಸಾಯದೆ ಸಾಸಗೈದು ಹೆಮ್ಮೆ ಪುತ್ರ ನಾನಾಗುವೆ, ಸುಮ್ಮ ಸಾಯದೆ ಸಾಸಗೈದು ಹೆಮ್ಮೆ ಪುತ್ರ ನಾನಾಗುವೆ. ಬುದ್ಧ ಬಸವರ ದಾರಿಯಲ್ಲಿ ಶುದ್ಧನಾಗಿ ಸಾಗುವೆ, ಬುದ್ಧ ಬಸವರ ದಾರಿಯಲ್ಲಿ ಶುದ್ಧನಾಗಿ ಸಾಗುವೆ, ಹದ್ದು ಮೀರಿ ಬರುವ ವೈರಿಯ ಒದ್ದು ನೆಲಕ್ಕೆ ಒಗೆಯುವೆ, ಹದ್ದು ಮೀರಿ ಬರುವ ವೈರಿಯ ಒದ್ದು ನೆಲಕ್ಕೆ ಒಗೆಯುವೆ. ಹೆತ್ತು ಹೊತ್ತವಳು ನೀನಮ್ಮ, ಮುತ್ತಿಟ್ಟು ಸಲುಹಿದವಳು ನೀನಮ್ಮ, ಹೆತ್ತು ಹೊತ್ತವಳು ನೀನಮ್ಮ, ಮುತ್ತಿಟ್ಟು ಸಲುಹಿದವಳ ನೀನಮ್ಮ. ನಿನ್ನ ಋಣದ ಭಾರ ಹೊತ್ತು ಬಳಲುತ್ತಿರುವೆ ನಾನಮ್ಮ, ನಿನ್ನ ಋಣದ ಭಾರ ಹೊತ್ತು ಬಳಲುತ್ತಿರುವೆ ನಾನಮ್ಮ. ಭಾರತಾಂಬೆ ನಿನಗೆ ನಾನು ಭಾರವಾಗಲಾರೆ ನಮ್ಮ, ಹಾರವಾಗಿ ಹಾರಾಡುವೆ ನಿನ್ನ ಕೊರಳಲ್ಲಿ. ಹಿಡಿದು ಕತ್ತಿ ಮೇಲೆ ಕೆತ್ತಿ ಗಡಿಯ ಕಾಯಲು ಹೊರಡುವೆ, ಹಿಡಿದು ಕತ್ತಿ ಮೇಲೆ ಕೆತ್ತಿ ಗಡಿಯ ಕಾಯಲು ಹೊರಡುವೆ, ಧ್ವಜವ ಎತ್ತಿ ಜಗವ ಸುತ್ತಿ ನಿನ್ನ ಕೀರ್ತಿ ಹರಡುವೆ, ಧ್ವಜವ ಎತ್ತಿ ಜಗವ ಸುತ್ತಿ ನಿನ್ನ ಕೀರ್ತಿ ಹರಡುವೆ.